ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Coastal Cast. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಚೌತಿ ಹಬ್ಬದ ವ್ಲಾಗನ್ನು ಹಾಕಿದ್ಮೇಲೆ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ಆಯಿತು, ಯಾವುದೇ ವ್ಲಾಗನ್ನು ಅಪ್ಲೋಡ್ ಮಾಡ್ಲಿಕ್ಕೆ ಆಗಿರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ ಹಾಗಾಗಿ. ಸೊ ಇವತ್ತಿನ ವ್ಲಾಗ್ ಆಲ್ರೆಡಿ ತಮ್ನೇಲಲ್ಲಿ ಗೊತ್ತಾಗಿರುತ್ತೆ, ಸಿಯಾದು ಬರ್ಡೇ ಸೆಲೆಬ್ರೇಷನ್ ಎಂದು ವ್ಲಾಗ್ ಆಗಿರುತ್ತೆ. ಸಿಯಾ ಅಂದರೆ ಯಾರು ಅಂತ ನನ್ನ ವ್ಲಾಗನ್ನು ರೆಗ್ಯುಲರ್ ಆಗಿ ನೋಡೋರಿಗೆ ಗೊತ್ತಾಗಿರುತ್ತೆ. ನನ್ನ ನಾದ್ನಿ ಮಗಳು, ಅಂದರೆ ನನ್ನ ಹಸ್ಬೆಂಡ್ ತಂಗಿ ಮಗಳು. ಸೊ ಅವಳದ್ದು ಬರ್ಡೇ ಬೆಂಗಳೂರಲ್ಲೇ ಸೆಲೆಬ್ರೇಟ್ ಮಾಡಿದ್ರು, ಹಾಗಾಗಿ ಹೋಗಿದ್ವಿ. ಒಂದು ಎರಡು ವರ್ಷ ಎರಡು ವರ್ಷ ಕೂಡ ನಮಗೆ ಬರ್ಡೇಗೆ ಹೋಗಿ ಹೋಗೋಕ್ಕಾಗಿರ್ಲಿಲ್ಲ. ಹಾಗಾಗಿ ಈ ವರ್ಷ ಅವಳಿಗೂ ಖುಷಿ ಆಗತ್ತೆ, ಹಾಗೆ ತುಂಬ ಹೇಳ್ತಾ ಇದ್ರು. ಹಾಗಾಗಿ ನಾನು ನನ್ನ ಹಸ್ಬೆಂಡ್ ಹಾಗೆ ಅತ್ತೆ ಬೆಂಗಳೂರು ಹೋಗಿದ್ವಿ. ಇನ್ನು ಸಿಯಾ ಗೊತ್ತಲ್ವಾ, ತುಂಬಾ ಆಕ್ಟಿವ್ ಕಿಡ್ ಅವಳು. ಬಟ್ ಬರ್ಡೇ ದಿನ ಸ್ವಲ್ಪ ಡಲ್ ಆಗಿದ್ಲು, ಯಾಕೆಂದ್ರೆ ಅವಳಿಗೆ ಸ್ವಲ್ಪ ಫೀವರ್ ಇದ್ದಿದ್ರಿಂದ ಡಲ್ ಆಗಿದ್ಲು. ಆದ್ರೂ ಬರ್ಡೇ ಚೆನ್ನಾಗಾಯ್ತು. ತುಂಬಾ ಜನ ಕೊಲೀಗ್ಸ್, ಅವರ ಕೊಲೀಗ್ಸ್ ಹಾಗೆ ಫ್ಯಾಮಿಲಿ ಎಲ್ಲ ಸೇರಿದ್ವಿ. ಇನ್ನು ವೈರಲ್ ಫೀವರ್ ಅಂತೂ ಎಲ್ಲ ಕಡೆ ಈಗ ಆಲ್ಮೋಸ್ಟ್ ಕಾಮನ್ ಆಗಿಬಿಟ್ಟಿದೆ. ಹಾಗಾಗಿ ಚಿಕ್ಕ ಮಕ್ಕಳಿಗೆ ಅಂದ್ರೆ ಸ್ವಲ್ಪ ಬೇಗ ಬಂದ್ಬಿಡತ್ತೆ. ಹಾಗಾಗಿ ಎಲ್ಲರೂ ಸ್ವಲ್ಪ ಹುಷಾರಾಗಿ ಇರೋದು ಬೆಟರ್. ಇನ್ನು ನಾವು ಸಂಡೇ ಸಂಜೆ ಬರ್ಡೇ ಸೆಲೆಬ್ರೇಷನ್ ಇದ್ದಿದ್ರಿಂದ ಸಂಡೇ ನಾನು ನನ್ನ ಹಸ್ಬೆಂಡ್ ಸಂಡೇ ಮಾರ್ನಿಂಗ್ ರೀಚ್ ಆದ್ವಿ. ಸೊ ಸಿಯಾ ಇನ್ನೂ ಎದ್ದಿರಲಿಲ್ಲ. ಸೊ ಅವಳ ಅಮ್ಮ ಅವಳಿಗೋಸ್ಕರ ಸರ್ಪ್ರೈಸ್ ಕೊಡೋಣ ಅಂತ ಹಾಲಲ್ಲೆಲ್ಲ ಡೆಕೋರೇಟ್ ಮಾಡಿ ಸುಮಾರಿಷ್ಟು ಗಿಫ್ಟನ್ನೆಲ್ಲ ಇಟ್ಟು, ಪಾಪ ಅವಳು ಕೂಡ ರಾತ್ರಿ ಎಲ್ಲ ನಿದ್ದೆ ಮಾಡದೆ ಫುಲ್ ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ಲು ಮನೇಲಿ. ಅಂದ್ರೆ ಬರ್ಡೇ ಸೆಲೆಬ್ರೇಷನ್ನು ಬೇರೆ ಹಾಲಲ್ಲಿ ಅರೇಂಜ್ ಮಾಡಿದ್ರು ಸಂಜೆ, ಬಟ್ ಬೆಳಗ್ಗೆ ಸಿಯಾಗೆ ಸ್ವಲ್ಪ ಖುಷಿ ಆಗ್ಲಿ ಅಂತ, ಸರ್ಪ್ರೈಸ್ ಆಗಿರ್ಲಿ ಅಂತ ಅವಳು ಎಲ್ಲ ರೆಡಿ ಮಾಡ್ತಾ ಇದ್ಲು. ನಾವು ಆಲ್ಮೋಸ್ಟ್ ಏಳು ಏಳುವರೆಗೆಲ್ಲ ರೀಚ್ ಆದ್ವಿ. ಸೊ ಏನೇನ್ ಮಾಡಿದ್ವಿ, ಹೇಗೆಲ್ಲ ಇತ್ತು ಬರ್ಡೇ, ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನ ಸುಮಾರಿಷ್ಟು ಕ್ಲಿಪ್ಪಿಂಗ್ಸ್ ಅನ್ನೆಲ್ಲ ಹಾಕಿದ್ದೀನಿ. ಸೊ ನೀವು ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಸೊ ಈ ವ್ಲಾಗ್ ನಿಮಗೋಸ್ಕರ. ಸೊ ನಾವು ಮನೆಗೆ ಬೆಳಗ್ಗೆ ರೀಚ್ ಆಗುವಷ್ಟರಲ್ಲಿ ದೀಪಿಕಾ ಇಷ್ಟೆಲ್ಲ ತಯಾರಿ ಮಾಡ್ಕೊಂಡಿದ್ಲು. ರಾತ್ರಿ ಕೂಡ ಸುಮಾರು ಹೊತ್ತು ಎಚ್ಚರಿದ್ದು ಸಿಯಾಗೋಸ್ಕರ ಅಲ್ಲಲ್ಲಿ ಗೊಂಬೆ ಅದ್ರ ಮೇಲೆ ಬೇರೆ ಬೇರೆ ಗಿಫ್ಟನ್ನೆಲ್ಲ ತಂದು ತಂದಿಟ್ಟಿದ್ಲು. ಹಾಗೇನೆ ರೋಸ್ ಪೆಟಲ್ಸಿಂದ. ಸೊ ಅವಳು ಮಲಗಿದ್ಲು ಒಳಗಡೆ, ಹಾಗಾಗಿ ಅವಳು ಹೊರಗಡೆ ಬರುವಷ್ಟರಲ್ಲಿ ಇದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ಲು.
ಈ ಸುಂಡಿ ಎಲ್ಲ ಹಿಂಗೆ ಹಿಂಗೆಲ್ಲ ಮಾಡ್ತೀವಿ. ಸಣ್ಣ ಮಾತು.
ಅಷ್ಟೊತ್ತಿಗಾಗಲೇ ಸಿಯಾನು ಎದ್ದು ಬಂದ್ಲು. ಪಾಪ ಅವಳಿಗೆ ಒಂದ್ ಕಡೆ ನಾವು ಹೋಗಿದ್ವಿ, ಸಡನ್ ಆಗಿ ನಮ್ಮನ್ನು ನೋಡ್ ನೋಡಿದ್ಲು. ಹಾಗೇನೆ ಅದನ್ನೆಲ್ಲ ನೋಡಿ ಪಾಪ ಹೇಗ್ ರಿಯಾಕ್ಟ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅವಳಿಗೆ. ಇಲ್ಲಿ ನೋಡು, ಎಷ್ಟೆಲ್ಲ ಗಿಫ್ಟ್ ಇದ್ದು ನೋಡು. ಇಲ್ಲಿ
सिया गिफ्ट ओपन कर,
ಗಿಫ್ಟ್ ಬೇಕಂದ್ರೆ ಹೋಗು.
ಎಷ್ಟೆಲ್ಲ ಗಿಫ್ಟ್ ಇದ್ದು ನೋಡು.
ಅದು ಬೇಡ ಬಿಡು, ಇನ್ನೊಂದು ಇದ್ದಿತ್ತು ಅದೆಲ್ಲ ಮಾಡು.
ओपन कर। सिया, सिया उसके अंदर क्या है देख, ओपन कर, ओपन कर।
ಯಾವ ಯಾವ್ದು ಓಪನ್ ಮಾಡ್ತೆ ಫಸ್ಟ್? ಯಾವ ಗಿಫ್ಟ್ ಓಪನ್ ಮಾಡ್ತೆ?
पप्पा पप्पा तेरे लिए क्या है मालूम है? जल्दी से पप्पा क्या है मालूम है? इसके अंदर है, बताऊं? सरप्राइज।
ಎಂತದೆ ಅದು?
क्या है ये? हाँ हाँ।
ಸೊ ಮೇಡಮ್ ಕವನ ಅವರು ಪಲಾವ್ ಮಾಡ್ತಾ ಇದ್ದಾರೆ.
ಎಸ್,
ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀರಾ ಇದರಲ್ಲಿ?
ಅದು ಇನ್ನೊಂದು ವ್ಲಾಗಲ್ಲಿ ಹೇಳ್ತೀನಿ.
ಸೊ ಈಗ ಹೇಳಲ್ವಾ?
ಪಲಾವ್ ರೆಸಿಪಿನ, ಸ್ಪೆಷಲ್ ಪಲಾವ್ ರೆಸಿಪಿ ನೆಕ್ಸ್ಟ್ ವ್ಲಾಗಲ್ಲಿ.
ನಾದ್ನಿ ಮನೆಗ್ ಬಂದು
ಕಾಪಿರೈಟ್ಸ್ ಇದೆಯಾ?
ಎಸ್,
ನಾದ್ನಿ ಮನೆಗ್ ಬಂದು ಫುಲ್ ಕೆಲಸ ಮಾಡ್ತಿದ್ದಾರೆ ಪಾಪ.
ಇವ್ರು ನೋಡಿ, ನಮ್ಮ ಮನೆಗೆ ಬಂದವರಿಗೆಲ್ಲ ಕೆಲಸ ಮಾಡಿಸ್ತಾರೆ. ಇವ್ರು ಆರಾಮಾಗಿರ್ತಾರೆ, ವಿಡಿಯೋಗೆ ಪೋಸ್ಟ್ ಕೊಡ್ತಾರೆ, ಚಾಕು ಹಿಡ್ಕೊಂಡೇನೋ ಕಟ್ ಮಾಡಿರ್ತಾರೆ.
ಸಿಯಾನ್ ಬರ್ಡೇ ಆಗಿದ್ರಿಂದ ಮನೇಲಿ ಸುಮಾರು ಜನ ಇದ್ರು. ಸೊ ಎಲ್ರಿಗೂ ಪಲಾವ್,
ಬಂದ ನೋಡಿ ಗೊಮಟೇಶ್ವರ.
ನಾನೇನ್ ಮಾಡ್ತಿದ್ದೀನಿ ಅಂದ್ರೆ ಮೊಸರನ್ನ ಮಾಡ್ತಿದ್ದೀನಿ.
ಮೊಸರನ್ನ,
ಈ ಥರ ಇದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮಜ್ಜಿಗೆ ಮೆಣಸು, ಸಂಡಿಗೆ ಮೆಣಸು ಅಂತ ಹೇಳ್ತಾರೆ, ಅದನ್ನು ಹಾಕಿದ್ದೀನಿ, ಯಾಕೆಂದರೆ ತುಂಬ ರುಚಿ ಬರುತ್ತೆ ಅಂತ.
ಸಂಡಿಗೆ ಮೆಣಸು, ಹಾ ಮಜ್ಜಿಗೆ ಮೆಣಸು.
ಸ್ವಲ್ಪ ಮೊಸರು ಜೊತೆ ಹಾಲು ಕೂಡ ಮಿಕ್ಸ್ ಮಾಡ್ತೀನಿ ನಾನು, ಯಾಕೆಂದರೆ ಹುಳಿ ಅಂಶ ಹೋಗ್ಬಿಡತ್ತಂತ.
ಇದಕ್ಕೆ ಸಾಸಿವೆ, ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಹಸಿಮೆಣಸು, ಬೆಳ್ಳುಳ್ಳಿ ಹಾಕಿ ಒಂದು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ತಾ ಇದ್ದೀನಿ. ಸಿಂಪಲ್ ಆಗಿರೋ ಮೊಸರನ್ನ. ನೀವು ಬೇಕಂದರೆ ಕಾಜು ಕೂಡ ನೀವು,
ಯಮ್ಮಿ ಯಮ್ಮಿ. ಹಾ, ಕಾಜು, ಆಮೇಲೆ ಒಣ ದ್ರಾಕ್ಷಿ,
ಹಾಂ ದಾಳಿಂಬೆ ಕೂಡ ಇಷ್ಟ ಆದವರು ಮಾಡ್ಕೋಬೋದು, ಆ್ಯಡ್ ಮಾಡ್ಕೋಬೋದು.
ದಾಳಿಂಬೆ. ಹಾ, ಫಾರ್ ಪಲಾವ್ ಆ್ಯಂಡ್ ಮೊಸರನ್ನ.
Vlog Bhabhi.
कैसा है भैया?
Best.
So we are ready for birthday party.
Yes, ಆ
Wow, princess.
Evening six thirty ಅಷ್ಟೊತ್ತಿಗೆ ವೆನ್ಯೂ ರೀಚ್ ಆದ್ವಿ. ಸೊ ಸಿಯಾದು ಬರ್ಡೇ ಸೆಲೆಬ್ರೇಷನ್ನಿಗೆ ಅರೇಂಜ್ಮೆಂಟ್ ಎಲ್ಲ ಮಾಡಿಟ್ಟಿದ್ರು.
ಯಾರ ಫೋಟೋ ಇದ್ದ ಇಲ್ಲಿ? ಯಾರ ಫೋಟೋ ಇದ್ದು? ಇಲ್ಲ, ನಾ ಮ್ಯೂಟ್ ಮಾಡ್ತೀನಿ.
ಸೊ ಅಲ್ಲಿ ಬಂದಂಥ ಕಪಲ್ಸಿಗೆ ಅಂತಲೇ ಒಂದು ಗೇಮನ್ನು ಕೂಡ ಹಾಗೆ ಆನ್ ಸ್ಪಾಟ್ ಅರೇಂಜ್ ಮಾಡ್ಕೊಂಡ್ವಿ. ಹೀಗೆ ಡಾನ್ಸ್ ಅಂದರೆ ಯಾವುದಾದ್ರೂ ಒಂದು ಸಾಂಗ್ ಡೆಡಿಕೇಟ್ ಮಾಡಿ ಆ ಸಾಂಗಿಗೆ ಸ್ಟೆಪ್ ಹಾಕೋದು.
अरे बाहर जाओ तुम, बाहर ले जाओ।
ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಎಲ್ಲರೂ ಎಂಜಾಯ್ ಮಾಡಿದ್ರಿ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತೀನಿ. ಸೊ ನೆಕ್ಸ್ಟ್ ವ್ಲಾಗೊಂದಿಗೆ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್ ಬಾಯ್, ಟೇಕ್ ಕೇರ್.